ನಮಸ್ತೆ ವೀಕ್ಷಕರೇ, ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಸಮೀಪದಲ್ಲಿ ಪ್ರಾರಂಭವಾಗಿರುವ ಶ್ರೀ ವಾಲ್ಮೀಕಿ ಸಹಕಾರ ಸಂಘ ನಿಯಮಿತದ ಕಚೇರಿಯಲ್ಲಿ 2026 ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ನಡೆಯಿತು. ನಂತರ ಶ್ರೀ ವಾಲ್ಮೀಕಿ ಸಹಕಾರ ಸಂಘದ ಅಧ್ಯಕ್ಷ ಮುನಿಕೃಷ್ಣಪ್ಪ ತಮ್ಮಯ್ಯ ಮಾತನಾಡಿ, ತಾಲೂಕಿನ ವಾಲ್ಮೀಕಿ ಸಮುದಾಯದವನ್ನು ಆರ್ಥಿಕವಾಗಿ ಸದೃಢಗೊಳಿಸಲು ಸಂಘ ಸ್ಥಾಪಿಸಲಾಗಿದೆ. ಸಂಘದಲ್ಲಿ ಅನೇಕ ಸಾಲ ಸೌಲಭ್ಯಗಳು ಹಾಗೂ ವಿವಿಧ ತರಬೇತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಸದಸ್ಯರು ಅದರ ಸದ್ಬಳಕೆ ಮಾಡಿಕೊಳ್ಳಬೇಕು ಹಾಗೂ ಸಂಘದಲ್ಲೇ ವ್ಯವಹರಿಸಿ ಸಂಘದ ಅಭಿವೃದ್ಧಿಗೆ ಒತ್ತು ನೀಡಬೇಕು ಎಂದು ತಿಳಿಸಿದರು. ಸಹಕಾರ ಸಂಘದ ಉಪಾಧ್ಯಕ್ಷ ರಾಧಾಕೃಷ್ಣ ಮಾತನಾಡಿ, ಸಂಘದಲ್ಲಿ ವಾಲ್ಮೀಕಿ ಸಮುದಾಯದವರಿಗೆ ಸದಸ್ಯತ್ವ ನೀಡಲಾಗಿದೆ. ಉಳಿದ ಎಲ್ಲಾ ಸಮುದಾಯಗಳಿಗೂ ಬ್ಯಾಂಕಿನ ಸೌಲಭ್ಯ ಹಾಗೂ ಸಾಲ ಸೌಲಭ್ಯ ನೀಡಲಾಗುವುದು. ಜನವರಿ 16ರಿಂದ ಸಂಘ ಅಧಿಕೃತವಾಗಿ ಪ್ರಾರಂಭವಾಗಲಿದೆ. ಖಾಸಗಿ ಬ್ಯಾಂಕಿಗಿಂತ ಕಡಿಮೆ ದರದಲ್ಲಿ ಎಲ್ಲಾ ಸೌಲಭ್ಯಗಳು ನಮ್ಮ ಸಹಕಾರ ಸಂಘದಲ್ಲಿ ದೊರೆಯುತ್ತಿದ್ದು, ಸದಸ್ಯರು ಖಾಸಗಿ ಬ್ಯಾಂಕ್ಗಳಲ್ಲಿ ವ್ಯವಹರಿಸುವ ಬದಲು ಸಹಕಾರ ಸಂಘದಲ್ಲಿ ವ್ಯವಹರಿಸಿದರೆ ಸಂಘದ ಅಭಿವೃದ್ಧಿಯ ಜೊತೆಗೆ ಅನೇಕರಿಗೆ ಸಾಲ ಸೌಲಭ್ಯವನ್ನು ನೀಡಬಹುದು. ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳಿಗೆ ಸಾಲ ಸೌಲಭ್ಯ ಹಾಗೂ ಹೊಲಿಗೆ ಯಂತ್ರ ತರಬೇತಿ, ಸಂಘದ ಸದಸ್ಯರ ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿಯ ಜೊತೆಗೆ ಸಮುದಾಯದ ಹಿಂದುಳಿದವರಿಗೆ ಉಚಿತವಾಗಿ ವಾಹನ ಪರವಾನಗಿಯನ್ನು ಮಾಡಿಸಿಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ನಿರ್ದೇಶಕರಾದ ನವೀನ್, ಮಹೇಶ್, ಲೋಕೇಶ್, ಶ್ರೀನಿವಾಸ್, ತಿಮ್ಮರಾಜು, ವೀರಭದ್ರಪ್ಪ, ನಾರಾಯಣಸ್ವಾಮಿ, ಮಾಸಪ್ಪ, ಮಂಜುನಾಥ್, ನವೀನ್ ರಾಯಸಂದ್ರ, ವರಲಕ್ಷ್ಮಿ ಮುನಿಕೃಷ್ಣಪ್ಪ, ರೇಣುಕಮ್ಮ, ಗೌತಮಿ, ನೀಲಮ್ಮ, ಮುನಿಯಪ್ಪ, ಮಂಜುನಾಥ್, ಶಶಿಕಲಾ, ಜ್ಯೋತಿ, ಮನೋಜ್, ವಿಜಯ್ ಗಿನ್ನು ಇತರರು ಉಪಸ್ಥಿತರಿದ್ದರು.
ಜನತೆಗೆ 2026 ಸಾಲಿನ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ನಿಯಮಿತ ಸಂಘದಿಂದ ನಾವು ಏನಾಗಿದ್ದೀವಿ, ಒಂದು 4ರಿಂದ 5 ತಿಂಗಳು ಸತತವಾಗಿ ನಮ್ದೊಂದು ಟೀಮ್ ಅಂತಂದ್ರೆ ನಮ್ಮ ಸದಸ್ಯರುಗಳು. ಸೊ ಹೆಚ್ಚಿನಾಗಿ ನಮ್ಮ ರಾಧಾಕೃಷ್ಣನವರು ನಿಮ್ಮೊಂದು ಟೀಮಲ್ಲಿ ಇದ್ರು ಸಹಿತನು ಅವ್ರ ಮನೆ ಬಾಗಿಲು ಬಿಟ್ಟಂಥವ್ರು ರಾತ್ರಿ ಆಗಲೂ 8 ಗಂಟೆ, 9 ಗಂಟೆ ಹೆಣ್ಣು ಮಕ್ಕಳು ಪೂರ್ತಿ ನಮ್ಮ ಜೊತೆಲಿ ಇದ್ದಂಥವ್ರು ನಮ್ಮ ಟೀಮ್ ಜೊತೆಲೇ ಐತೆ. ಅದು ನಮ್ಮ ವೀರಭದ್ರಣ್ಣವರು ಅಷ್ಟೇ, ನಮ್ಮ ಲೋಕೇಶಪ್ಪರು ಈ ಕಡೆ ಅವರೇ, ಎಲ್ಲ ಟೋಟಲ್ ಟೀಮ್ ಸೇರ್ಕೊಂಡು ಮನೆ ಬಾಗಿಲಿಗೆಲ್ಲ ಹೋಗಿ ನಾವು ಒಂದು ಜನಗಣತಿ ಮಾಡಿದ್ದೀವಿ. ಇದುವರೆಗೂ ಕಮ್ಯುನಿಟಿ ಎಷ್ಟೈತೆ, ಆಮೇಲೆ ವೋಟರ್ಸ್ ಎಷ್ಟೈತೆ, ನಮ್ಮ ತಾಲೂಕಲ್ಲಿ ಪೂರ್ತಿ ಒಂದು ತೂಬಗೆರೆ ನಮ್ಮ ಆಲ್ರೆಡಿ ಎರ್ಗನಹಳ್ಳಿ ಶಿವಣ್ಣವ್ರು ಒಂದು ಮಾತು ಹೇಳಿದ್ರು ನನಗೆ ಮನೆಗೆ ಹೋದಾಗ, ತಮ್ಮವರೇ ನೀವು ಏನಾದರೂ ಮಾಡಿ ನನಗೆ ತೂಬಗೆರೆ ಹೋಬಳಿದೊಂದು ಮಾಡ್ರಿ ಅಂತ ಹೇಳೋಷ್ಟೊತ್ತಿಗೆ ಇಲ್ಲಿ ಮಳೆಗಾಲ ಜಾಸ್ತಿ ಆಯಿತು, ನಾನು ಅಲ್ಲಿ ತನಕ ರೀಚ್ ಆಗೋಕ್ಕಾಗಲಿಲ್ಲ. ಸೊ ಮುಂದಿನ ದಿನದಲ್ಲಿ ಅದು ಮಾಡ್ತೀನಿ. ಸೊ ಆದರೂ ಸಹಿತ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಲೇಬೇಕು, ನಾವು ನಮ್ಮ ಕಮ್ಯುನಿಟಿ ಇತರೆ ಏನೈತೆ ನಾವು ನೋಡಲೇಬೇಕು ಅನ್ನೋ ಉದ್ದೇಶಕ್ಕೆ ನನಗೆ ಸಹಕಾರ ಕೊಟ್ಟಂಥ ಜನ ಇಲ್ಲಿ ನಮ್ಮ ಬೊಮ್ಮನಹಳ್ಳಿ ನಾರಾಯಣಸ್ವಾಮಿ ಇರ್ಬೋದು, ನಮ್ಮ ಲೋಕೇಶಪ್ಪ ಕೆಮ್ಮನಿಂದಹಳ್ಳಿ, ಸೊಣೆಹಳ್ಳಿ ನಮ್ಮ ಮಂಜುನಾಥ್ ಇರ್ಬೋದು, ಆಮೇಲೆ ಮಾಚಪ್ಪರು ತತ್ಮಂಗ್ಲ, ಎಲ್ಲ ಟೋಟಲಾಗಿ ನಾನು ಟೋಟಲಾಗಿ ಎಲ್ರಿಗೂ ನಾನು ಕರೆದು ಮಾತಾಡಿದಾಗ ಒಳ್ಳೆಯ ಸಹಕಾರ ಕೊಟ್ಟರು. ಜನ ಬಂದಂಥವ್ರು ಬಸ್ಸನ್ನು ತುಂಬಿ ಬಸ್ ಮೇಲೆ ಬಂದಂಥ ಜನ ಇವತ್ತು ನಾವೇನೋ ಒಂದು 2000 3000 ಜನ ಕರೆಸಿ ಒಂದು ಕಾರ್ಯಕ್ರಮ ಮಾಡೋದು ಅಂತಂದ್ರೆ ಒಂದು 5-6 ಸಾವಿರ ಜನ ಸೇರ್ತು.
ಅದೇ ನಮ್ಮ ಮಾಜಿ ಮಿನಿಸ್ಟ್ರು ಕೆ.ಎನ್. ರಾಜಣ್ಣವ್ರಿಗೆ ಹೋಗಿ ನಾವು ಒಂದು 30 ಜನ ಹೋಗಿ ನಾವು ಕರೆದಾಗ ಅವರು ಸಹಿತನು ಇಲ್ಲ, ನಮ್ಮ ತಮ್ಮಯ್ಯವ್ರು ಕರೆದವ್ರೆ, ಹೋಗ್ಲೇಬೇಕು ಅಂತೇಳಿ ಸಮಯ ಕೊಟ್ಟು ಒಂದೇ ಗಂಟೆ ನಂಗೆ ಟೈಮ್ ಕೊಟ್ಟಿದ್ದವರು. ಒಂದ್ ಅವರ್ ಟೈಮ್ ಅಂದ್ರೆ ಜನ ನೋಡಿ ಏನಾಯ್ತು, ಕೊನೆ ಲಾಸ್ಟ್ಗೆ ಏನು ಇಲ್ಲ ಆಗಲ್ಲ, ಜನ ಜಾಸ್ತಿ ಐತೆ ಅಂತೇಳಿ ಇನ್ನೂ ಒಂದ್ 2 ಅವರ್ ಟೈಮ್ ತಗೊಂಡ್ರು. ಅದ್ರಲ್ಲಿ ನಮ್ಮ MLA Chandranna ಇರ್ಬೋದು, ನಮ್ಮ ಪಿಡ್ಮನ್ ಶಾಪರ್ ಇರ್ಬೋದು, ನಮ್ಮ ಅಂಬರೀಶ್ ಗೌಡ ಇರ್ಬೋದು, ಟೋಟಲ್ ಎಲ್ಲರೂ ನಾವು ಜೊತೆಗೂಡಿ ಇದರಲ್ಲಿ ಯಾವುದೇ ನಮ್ಮಲ್ಲಿ ಒಂದು ಬರೀ ಸಂಘ ಅಂತೇಳಿ ನಮ್ಮ ಏನು ಶ್ರೀ ವಾಲ್ಮೀಕಿ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಬಿಟ್ರೆ ಎಲ್ಲ ಪ್ರತಿಯೊಂದು ಕಮ್ಯುನಿಟಿಗೂ ಸಂಘಗಳಿಗೆ ಲೋನ್ ಕೊಡುವಂಥ ವ್ಯವಸ್ಥೆ ನಾವು ಮಾಡೋದು ಅಂತೇಳಿ ಆಲ್ರೆಡಿ ನಮ್ಮ ಹೆಣ್ಮಕ್ಳು ನಮ್ಮೊಂದು ಟೀಮಲ್ಲಿ ಇಡೀ ತಾಲೂಕನ್ನ ರೀಚ್ ಆಗ್ಬೇಕಂತ ಹೊರಟಿದ್ದೀವಿ. ಸೊ ಲೋನ್ ವಿಚಾರದಲ್ಲೂ ಸಹಿತ ಬರೀ
ಹೊಸ ವರ್ಷದ ಸಂಕ್ರಾಂತಿಯ ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ, KVN complex, Devanahalli, ಈ ನಮ್ಮ ಬ್ಯಾಂಕಿನ ಸಹಕಾರ ಸಂಘದ ಆವರಣದಲ್ಲಿ ಇವತ್ತು ನಾವು 2026ನೇ ವರ್ಷದ ಕ್ಯಾಲೆಂಡರ್ನ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಆ ಬಿಡುಗಡೆಗೆ ಮುನ್ನ ನಾವು ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು, ಮಾಸಿಕ ಸಭೆಯನ್ನು ಇವತ್ತು ಕರೆದಿದ್ದು, ನಮ್ಮ ಮುನಿಕೃಷ್ಣಪ್ಪ ತಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದು, ಇವತ್ತು ನಮ್ಮದೇನು ನವೆಂಬರ್ 30ನೇ ತಾರೀಕು ನಮ್ಮ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ಏನು ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಆಯಿತು. ಉದ್ಘಾಟನೆ ಆದ ಹಿಂದೆ ಸ್ವಲ್ಪ ದಿನಗಳು ಚೆನ್ನಾಗಿಲ್ಲ ಅಂತ ಸ್ವಲ್ಪ ತಡ ಮಾಡಿದ್ವಿ. ಈಗ 16ನೇ ತಾರೀಕಿಂದ, ಧನುರ್ಮಾಸ ಕಳೆದ ನಂತರ, ಸಂಕ್ರಾಂತಿ ಕಳೆದ ನಂತರ 16ನೇ ತಾರೀಕಿಂದ ನಮ್ಮ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ಚಾಲ್ತಿಯಲ್ಲಿ ಬರ್ತದೆ. ಆವತ್ತಿಂದ ಅಕೌಂಟ್ ಓಪನ್ ಮಾಡಿಸುವಂಥದ್ದು, ಮತ್ತು ಉಳಿತಾಯ ಖಾತೆ ಮಾಡಿಸುವಂಥದ್ದು, ಮತ್ತು ಅವೆಲ್ಲ ಬ್ಯಾಂಕಿನ ಚಟುವಟಿಕೆಗಳು ನಡೀತವೆ. ಆ ವಿಚಾರವಾಗಿ ಇವತ್ತು ನಾವು ಸಭೆಯನ್ನು ಕರೆದಿದ್ದೀವಿ. ಸಭೆಯನ್ನು ಕರೆದು ಆದ ನಂತರ ಇವತ್ತು ಏನು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಈಗ ನಮ್ಮ ಜನಾಂಗಕ್ಕೆ ಅಲ್ಲದೆ ಬೇರೆ ಜನಾಂಗಕ್ಕೂ ನಾವು ಸಾಲಗಳ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಆ ಜೊತೆಗೆ ಮೊದಲಿಗೆ ಏನಂದರೆ, ಇವತ್ತು ಸ್ತ್ರೀಶಕ್ತಿ ಸಂಘಗಳಿಗೆ, ಸ್ತ್ರೀಶಕ್ತಿ ಸಂಘ ಅಂತಂದರೆ ಇವತ್ತು ಏನು ನೂತನವಾಗಿ ಸ್ತ್ರೀಶಕ್ತಿ ಗುಂಪನ್ನು ಕಟ್ಕೊಂಡ್ಬರ್ತಾರೋ ಅವ್ರಿಗೆ ನಮ್ಮ ಸಂಘದಲ್ಲಿ ಸಾಲಗಳ ವಿತರಣೆ ಮಾಡುವಂಥದ್ದು, ಆಮೇಲೆ ಉಳಿತಾಯ ಖಾತೆ ಮಾಡುವಂಥದ್ದು, ಪಿಗ್ಮಿ ಕಲೆಕ್ಟ್ ಮಾಡುವಂಥದ್ದು ಎಲ್ಲವನ್ನು ಹಮ್ಮಿಕೊಂಡಿದ್ದೀವಿ. 16ನೇ ತಾರೀಕಿಂದ ಚಾಲ್ತಿ ಆಗ್ತದೆ. ಎಲ್ರಿಗೂ ಶುಭವಾಗಲಿ ಅಂತ, 2026ನೇ ಇಸ್ವಿ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ. ಜೊತೆಗೆ ನಾವು ಏನು ನಮ್ಮ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘದ ವತಿಯಿಂದ ತರಬೇತಿಗಳನ್ನು ನಮ್ಮ ಸಮುದಾಯದ ಜನಗಳಿಗೆ, ಕಂಪ್ಯೂಟರ್ ಟ್ರೈನಿಂಗ್ ಇರ್ಬೋದು, ಮತ್ತು ಹೊಲಿಗೆ ತರಬೇತಿ ಇರ್ಬೋದು, ಜೊತೆಗೆ ಅರ್ಹರಿಗೆ ವಾಹನ ಪರವಾನಗಿಯನ್ನು ಉಚಿತವಾಗಿ ಮಾಡಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ. ಅದರಲ್ಲೂ ನಮ್ಮಲ್ಲಿ ನಮ್ಮ ವಾಲ್ಮೀಕಿ ಜನಾಂಗದ ಸಮಾಜದ ಯಾರು.